ಕಳ್ಳರಿದ್ದಾರೆ, ಕಳ್ಳತನ ಇದೆ ಅಂತ ಹೇಳ್ಬಿಟ್ಟು ಬರ್ತಾ ಇದೆ.
ಗುಡಿಬಂಡೆ ಪಟ್ಟಣ ಪಂಚಾಯಿತಿಯಲ್ಲಿ 9 ಹಕ್ಕುಪತ್ರಗಳು ನಾಪತ್ತೆ. ಈ ವಿಚಾರದ ಬಗ್ಗೆ ಖಂಡಿಸಿದ ಕೆ.ಡಿ.ಎಸ್.ಎಸ್ ನಗರ ಶಾಖೆ. ಸುಮಾರು 14 ವರ್ಷಗಳ ಹಿಂದೆ ಗುಡಿಬಂಡೆ ಪಟ್ಟಣ ಮುಖ್ಯ ರಸ್ತೆಯನ್ನು ಅಗಲೀಕರಣ ಮಾಡಿದ ಸಂದರ್ಭದಲ್ಲಿ ಮನೆಗಳನ್ನು ಕಳೆದುಕೊಂಡವರಿಗೆ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರು ಹಕ್ಕುಪತ್ರ ವಿತರಣೆ ಮಾಡಿದರು. ಮುಖ್ಯ ರಸ್ತೆಯ ಮನೆಗಳನ್ನು ಕಳೆದುಕೊಂಡವರಿಗೆ ಸರ್ಕಾರಿ ಜಮೀನನ್ನು ಗುರುತಿಸಿ ಇದೇ ಗುಡಿಬಂಡೆಯ ಸಮೀಪದಲ್ಲಿ ಇರುವ ಬ್ರಾಹ್ಮಣಹಳ್ಳಿ ಗ್ರಾಮದ ರಸ್ತೆಗೆ ಹೊಂದಿಕೊಂಡಿರುವ ಸರ್ಕಾರಿ ಜಮೀನನ್ನು ಗುರುತಿಸಿ ಸುಮಾರು 58 ಹಕ್ಕುಪತ್ರಗಳಲ್ಲಿ 40 ಜನ ಫಲಾನುಭವಿಗಳಿಗೆ ಪತ್ರಗಳನ್ನು ನೀಡಲಾಯಿತು. ಇನ್ನುಳಿದ ಹಕ್ಕುಪತ್ರಗಳನ್ನು ಮುಖ್ಯಾಧಿಕಾರಿ ಕಚೇರಿಯಲ್ಲಿ ಇರಿಸಿಕೊಂಡಿರುತ್ತಾರೆ. ನಂತರ ಇವೇ ಹಕ್ಕುಪತ್ರಗಳನ್ನು ಕಳೆದು ಹೋಗಿರುತ್ತದೆ ಎಂದು ನಿನ್ನೆಯ ದಿನಾಂಕ 18/7/2025ರಂದು ಉದಯವಾಣಿ ಪತ್ರಿಕೆಯಲ್ಲಿ ಏಕಾಏಕಿ ಹಕ್ಕುಪತ್ರಗಳು ಕಳೆದು ಹೋಗಿರುತ್ತದೆ ಎಂದು ಪ್ರಕಟಗೊಂಡಿರುತ್ತದೆ. ಈ ವಿಚಾರವನ್ನು ಕೆ.ಡಿ.ಎಸ್.ಎಸ್ ನಗರ ಶಾಖೆ ಪದಾಧಿಕಾರಿಗಳು ಮುಖ್ಯಾಧಿಕಾರಿಗಳನ್ನು ವಿಚಾರಿಸಲು ಹೋದರೆ ಮುಖ್ಯಾಧಿಕಾರಿಗಳು ಉಡಾಫೆಯಾಗಿ ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿದೆ, ಹೋಗಿ ಓದಿಕೊಳ್ಳಿ ಎಂದು ಉತ್ತರ ನೀಡಿದ್ದಾರೆ. ಕೆ.ಡಿ.ಎಸ್.ಎಸ್ ಪದಾಧಿಕಾರಿಗಳು ಕಚೇರಿ ಮುಂಭಾಗದಲ್ಲಿ ಪತ್ರಿಕಾ ಮಾಧ್ಯಮದ ಮೀಡಿಯಾದೊಂದಿಗೆ ನಗರ ಸಂಚಾಲಕರಾದ ಮಂಜುನಾಥ್ ಮಾತನಾಡಿ, ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣದಲ್ಲಿ ಎಲ್ಲ ಜಾತಿ ಜನಾಂಗದ ಬಡಬಗ್ಗರು ಮನೆಗಳನ್ನು ಕಳೆದುಕೊಂಡು ವಸತಿ ರಹಿತರಾಗಿರುತ್ತಾರೆ. ಈ ವಸತಿ ರಹಿತರಿಗೆ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಪಟ್ಟಣದ ಸಮೀಪ ಬ್ರಾಹ್ಮಣಹಳ್ಳಿ ಸಮೀಪದ ಸರ್ಕಾರಿ ಜಮೀನನ್ನು ಗುರುತಿಸಿ ಸುಮಾರು 50 ನಿಮಿಷಗಳನ್ನು ಗುರುತಿಸುತ್ತಾರೆ. ಇದರಲ್ಲಿ 40 ನಿವೇಶನಗಳನ್ನು ವಸತಿ ರಹಿತ ಫಲಾನುಭವಿಗಳಿಗೆ ಹಂಚಿಕೆ ಮಾಡಿರುತ್ತಾರೆ. ಉಳಿದ ನಿವೇಶನಗಳನ್ನು ಮಾನ್ಯ ಶಾಸಕರ ಆದೇಶದಂತೆ ಇನ್ನು ಯಾರಾದರೂ ಬಿಟ್ಟು ಹೋಗಿರುವ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವ ಸಲುವಾಗಿ ಮುಖ್ಯಾಧಿಕಾರಿಗಳ ಅಧೀನದಲ್ಲಿ ಇರಿಸಿಕೊಂಡಿರುತ್ತಾರೆ. ನಂತರ ಈ ಹಕ್ಕುಪತ್ರಗಳು ಕಳೆದು ಹೋಗಿದೆ ಎಂದು ಏಕಾಏಕಿ ಪತ್ರಿಕಾ ಪ್ರಕಟಣೆ ಆಗಿರುತ್ತದೆ ಎಂದು ಆರೋಪ ಮಾಡಿದರು. ಹಾಗೆಯೇ ಇದೇ ಪಟ್ಟಣ ಪಂಚಾಯಿತಿ ನಿವೃತ್ತಿ ಹೊಂದಿರುವ ಸಿಬ್ಬಂದಿಗಳು ಇದೇ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ನಿರ್ವಹಣೆ ಮಾಡಿರುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಮಾಡಿದರೆ ನನಗೆ ಯಾರೂ ಹೇಳಲಿಲ್ಲ, ನಾನು ಕೆಲವೊಂದು ದಾಖಲೆಗಳನ್ನು ಪರಿಶೀಲನೆ ಮಾಡಲು ಬಂದೆ, ನನಗೆ ಮೇಲಧಿಕಾರಿಗಳಿಂದ ಇಲ್ಲೇ ಕುಳಿತು ಕೆಲಸ ಮಾಡಿಕೊ ಎಂದು ಉಡಾಫೆ ಉತ್ತರಗಳನ್ನು ನೀಡುತ್ತಾ ಅವರ ಕೆಲಸಗಳನ್ನು ಅವರ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಹಾಗೆ IT staff ಮತ್ತು ಹೊರಗುತ್ತಿಗೆದಾರರ ನೌಕರರ ಕಚೇರಿಯ ಬೀಗಗಳನ್ನು ಹಾಕಿಕೊಂಡು ಹೋಗಿರುತ್ತಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಸಂಬಂಧಪಟ್ಟ ಮೇಲಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ತಹಶೀಲ್ದಾರ್ ಆಗಿರಬಹುದು, ಎಲ್ಲರೂ ಹಕ್ಕುಪತ್ರಗಳ ನಾಪತ್ತೆ ಆಗಿರುವ ಬಗ್ಗೆ ತನಿಖೆ ಮಾಡಬೇಕೆಂದು ಕೆ.ಡಿ.ಎಸ್.ಎಸ್ ನಗರ ಸಂಘಟನಾ ಸಂಚಾಲಕರಾದ ಲಕ್ಷ್ಮೀನಾರಾಯಣ್ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಾಗೂ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆಂದು ಪಟ್ಟಣ ಪಂಚಾಯಿತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ, ಬೇಜಾರು ಪಡ್ಬೇಡಿ, ನಿಮ್ಮ ಮೇಲೂ ನಾಳೆ ಬೆಳಗ್ಗೆ ಬರ್ಬೋದು. ಅದೇ ನಾನು ಹೇಳೋದು, ನಾವು ಮಾತು ಅರ್ಥ ಮಾಡ್ಕೊಳ್ಳಿ.
ಈಗ IT section ಅಲ್ಲಿ ಇದ್ದಾರೆ ಅವರು ಕೂಡ.
ನಾವು ಒಬ್ಬ ಜವಾಬ್ದಾರಿಯುತ ಸಂಘದವ್ರು ನಾವು.
IT section ಅಲ್ಲಿ ಇರ್ತಕ್ಕಂಥವ್ರು ಕೂಡ ಅಕ್ರಮವಾಗಿ ಇರೋದು. ನಾವು ಆಲ್ರೆಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ವಿ. ನಮ್ಗೇನೋ ಅವರು ಅಪೂರ್ಣ ಮಾಹಿತಿ ನಮ್ಗೆ ಕೊಟ್ಟರು. ಅದನ್ನ ಎತ್ಕೊಂಡು ಹೋಗಿ PD ಮೇಡಮ್ ಕೊಟ್ವಿ.
ಬೀಗ ಹಾಕೊಂಡು ಹೋಗ್ತಾರೆ, ರೂಮ್ ರೂಮ್ ಮಾಡ್ಕೊಂಡು ಅವರೇ ಮಾಡ್ಕೊಂಡು.
ಅವರು ಬೀಗ ಹಾಕೊಂಡು ಹೋಗ್ತಾರೆ.
ಇದು ಯಾರು ಕೇಳ್ತಾ ಇದ್ದಾರೆ?
ಈಗ ಮುಖ್ಯಾಧಿಕಾರಿಗಳೇ ಬೀಗ ಹಾಕಲ್ಲ, ಅಂಥದ್ರಲ್ಲಿ ನಮ್ಮ IT ಸಿಬ್ಬಂದಿ ಮಾತ್ರ ಬೀಗ ಹಾಕೊಂಡು ಹೋಗ್ತಾರೆ.
ಯಾರನ್ನು ಕೇಳಿದ್ರು ಉಡಾಫೆ ಉತ್ತರ ಇರುತ್ತೆ.
ಅವ್ರಿಗೆ ಇನ್ನು ಯಾವ ಪರ್ಮಿಷನ್ ಯಾರು ಕೊಟ್ಟಿದ್ರೇನೋ ಗೊತ್ತಿಲ್ಲ.
ಭರತ್ ರೆಡ್ಡಿ ಅಂತ ಹೇಳ್ಬಿಟ್ಟು.
ಅಲ್ಲ, ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ರೋ ಗೊತ್ತಿಲ್ಲ, ಆದ್ರೆ ಬೀಗ ಹಾಕೊಂಡು ಹೋಗ್ತಾರೆ. ಅವ್ರು ಏನು ಭರತ್ ರೆಡ್ಡಿ ಅನ್ನೋರು IT section, ಇದು ಸೆಕ್ಷನ್ಗೆ ಬೀಗ ಹಾಕೊಂಡೇ ಹೋಗ್ತಾರೆ. ಇನ್ನು ಅಲ್ಲಿ ಇನ್ನೇನಕ್ಕಿದ್ದಾರೆ ಅದೇನು ಅವ್ರಿಗೆ ಅರ್ಥ ಆಗುತ್ತೆ.
Honnali ತಾಲೂಕಿನ ಸ್ಥಳೀಯ ಸಮಸ್ಯೆಗಳು ಹಾಗೂ ಸುದ್ದಿಗಳು ಮತ್ತು ರಿಯಾಯಿತಿ ದರದಲ್ಲಿ ಜಾಹೀರಾತು ನೀಡಲು ಸಂಪರ್ಕಿಸಿ DRUVA TV ಮಾಧ್ಯಮ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಮೊದಲನೇ ಮಹಡಿ, ಹೊನ್ನಾಳಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 7026329511 ಹಾಗೂ 9448401734.
CO madam ಅವ್ರನ್ನ ಈ ರೀತಿ ಪೇಪರಲ್ಲಿ ಹಕ್ಕುಪತ್ರಗಳು ಮಿಸ್ ಆಗಿದ್ದಾವೆ ಅಂತ ಹೇಳ್ಬಿಟ್ಟು, ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಮೇಡಮ್ ಅವರು ತರಾತುರಿಯಿಂದ ಮೇಲ್ಗಡೆ ಹೋಗಿ ಕೇಳಿದ್ವಿ. ಕೇಳಿದ್ರೆ ತರಾತುರಿಯಿಂದ ನಾನು ಎಲ್ಲೋ ಹೋಗ್ಬೇಕು, ನಾವು ಪೇಪರಲ್ಲಿ ಬಂದಿದ್ದೀವೋ ಅದೇ ಹೋಗಿರೋದು ಅಂತ ಹೇಳ್ಬಿಟ್ಟು ಉಡಾಫೆ ಉತ್ತರ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು? ನಮ್ಮ ಗುಡಿಬಂಡೆಯಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ನಮ್ಮ ಚುನಾಯಿತ ಪ್ರತಿನಿಧಿಗಳೆಲ್ಲರೂ ಅವ್ರ ಕುಮ್ಮಕ್ಕು ಕೊಟ್ಟು ಅವರೇ ಮಾರ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಗೊತ್ತಾಗ್ತಾ ಇದೆ. ಯಾರಿದು ಅನ್ನ ಕೇಳೋರು ಕೇಳಕ್ ಬಂದ್ರೆ ಎಲ್ರೂ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇಲ್ಲಿ ಬರೀ ಪರ್ಮನೆಂಟ್ ಉದ್ಯೋಗಗಳು ಅಲ್ದಂಗೆ ಸ್ಕೇಲಲ್ಲಿ ಮತ್ತೆ ಅನ್ಅಫಿಷಿಯಲ್ ಆಗಿರೋರು ಬಹಳ ಜನ. ಈ ಅನ್ಅಫಿಷಿಯಲ್ ಆಗಿರೋರ್ನೆಲ್ಲ ಇಟ್ಕೊಂಡಿದ್ದಾರೆ. ಅವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಜಾಬ್ ಇಲ್ಲ. ಮತ್ತೆ ಅವ್ರನ್ನ ಕೇಳಿದ್ರೆ ತೆಗೆದಾಕಿ ಅಂದ್ರೆ ಟೆಂಡರ್ ಅಲ್ಲಿ ತಗೊಂಡಿದೀವಿ ಅಂತ ಹೇಳ್ತಾರೆ. ನಾವು ಅಪ್ಲಿಕೇಶನ್ ಹಾಕಿ ಹೆಂಗ್ ತಗೊಂಡಿರಿ ಅದನ್ನ ಕೊಡಿ ಅಂತ ಹೇಳಿದ್ರೆ PDO madam ಹತ್ರ ಕೇಳ್ಕೊಳ್ಳಿ ಅಂತಾರೆ. ಇದನ್ನ ಯಾರು ಕೇಳೋದು ನಾವು? ಈ ಹಕ್ಕುಪತ್ರಗಳು ಕಳ್ತನ ಆಗಿದ್ದಕ್ಕೋಸ್ಕರ ಮೇಡಮ್ ಅವರು ಇವಾಗ ಬೆಳಗ್ಗೆನ ಬಂದು ತರಾತುರಿಯಲ್ಲಿ ಹೋಗ್ತಾ ಇದ್ದಾರೆ. ನಾವು ಕೇಳಿದ್ಕೋಸ್ಕರ ಪೇಪರ್ ಓದಿದಿರೋರು ಅಷ್ಟೇ ಇರೋದು, ಇನ್ನೇನಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ಗಳು ಮತ್ತು ಎಗಳು, AC ಅವರು ಎಲ್ಲರೂ ಕೂಡಲೇ ಬಂದು ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ನಾಳೆ ಬೆಳಿಗ್ಗೆ ಧರಣಿ ಮಾಡ್ಬೇಕಂತ ಹೇಳ್ಬಿಟ್ಟು ನಗರ ಶಾಖೆಯಿಂದ, KDSS ನಗರ ಶಾಖೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಗರ ಸಂಘಟನಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಗುಡಿಬಂಡೆ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ಸುಮಾರು 175 ದಿನಗಳ ಕಾಲ ಈ ಒಂದು ಖಾಲಿ ನಿವೇಶನಗಳಿಗಾಗಿ ಗುಡಿಬಂಡೆ ಮುಖ್ಯ ರಸ್ತೆ ಅಗಲೀಕರಣದಲ್ಲಿ ಮನೆಗಳು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಮನೆಗಳು ಬೇಕು ಅಂತ ಹೇಳ್ಬಿಟ್ಟು ಸುಮಾರು 175 ದಿನಗಳ ಕಾಲ ಗುಡಿಬಂಡೆ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಅನಿರ್ದಿಷ್ಟಾವಧಿ ಕಾರ್ಯಕ್ರಮದ ಫಲವಾಗಿ ಗುಡಿಬಂಡೆಯಲ್ಲಿ ಮುಖ್ಯ ರಸ್ತೆ ಅಗಲೀಕರಣದಲ್ಲಿ ಮನೆಗಳು ಕಳ್ಕೊಂಡಿರೋರಿಗೆ ನಾವು ನಿವೇಶನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಂತೆ ಮೈದಾನ ಪಕ್ಕದಲ್ಲಿ ಇರ್ತಕ್ಕಂಥ ಕೆಲ ಸರ್ಕಾರಿ ಜಾಗದಲ್ಲಿ ಕೆಲ ನಿವೇಶನಗಳನ್ನು ಗುರುತಿಸಿ ಕೆಲವರಿಗೆ ಮುಖ್ಯ ರಸ್ತೆ ಅಗಲೀಕರಣದಲ್ಲಿ ಯಥೇಚ್ಛವಾಗಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಹೋಗಿರ್ತಕ್ಕಂಥದ್ದು, ಮತ್ತು ಇನ್ನು ಅಲ್ಲಿ ಜಾತಿ ಬೇಡ ಇತರೆ ಜನಾಂಗದವರು ಕೂಡ ಹೋಗಿರ್ತಕ್ಕಂಥದ್ದು, ಅಲ್ಲಿ ನ್ಯಾಯಯುತವಾಗಿ ನಿವೇಶನಗಳನ್ನು ಹಂಚದೆ ಅಲ್ಲಿ ಯಾರು ಅವ್ರಿಗೆ ಯಾರು ಬೇಕೋ ಅಂಥವ್ರಿಗೆ ಮಾತ್ರನೇ ನಿವೇಶನ ಕೊಟ್ಕೊಂಡು ಏನು ಅವ್ರಿಗೆ ಪಾಪ ಹಕ್ಕುಪತ್ರಗಳು ನೀಡಿದೆ. ಏನೋ ಅವತ್ತು ಮಾನ್ಯ MLA ಸಾಹೇಬರು ಕೂಡ ಹೇಳಿದ್ರು, ನಾನು ಹೇಳೋರು ಕೂಡ ಈ ಖಾತೆಗಳು ಯಾರಿಗೂ ಕೂಡ ಮಾಡಬೇಡ್ರಿ, ನಾನು ಇನ್ನೂ ಕೈ ಬಿಟ್ಟು ಹೋಗಿರ್ತಕ್ಕಂಥವ್ರಿಗೆಲ್ಲ ಹುಡುಕಿಸಿ ಅವರಿಗೆಲ್ಲರಿಗೂ ಕೂಡ ಏನು ಖಾತೆಗಳು ಕೊಡೋಣ, ಆಮೇಲೆ ನೀವು ಈ ಖಾತೆಗಳು ಮಾಡ್ರಿ ಅಂತ ಹೇಳ್ಬಿಟ್ಟು ಏನು ಮಾನ್ಯ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ಮಾನ್ಯ MLA ಸಾಹೇಬರು ಕೂಡ ತಿಳಿಸಿದ್ರು ಅವತ್ತು. ಆದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ನಿವೇಶನಗಳನ್ನ ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಖಾಲಿ ನಿವೇಶನಗಳನ್ನ ಕೊಟ್ಟು ಮಾರಾಟ ಮಾಡ್ಕೊಂಡಿರೋದನ್ನ ಏನು ನಿನ್ನೆ ಇದು ಏನೋ ಪೇಪರ್ ಪತ್ರಿಕಾ ಪ್ರಕಟಣೆ ಆಗಿದೆ. ಈ ಬಗ್ಗೆ ನಾವು ಮಾತಾಡಲಿಕ್ಕೆ ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಮೇಡಮ್ ಅವ್ರು ಬಂದಿದ್ದು ನೋಡ್ಕೊಂಡು ನಾವು ಬಂದಿದ್ದಾದ್ಮೇಲೆ ಮೇಡಮ್ ಅವ್ರನ್ನ ಬಂದಿದ ತಕ್ಷಣ ತಮ್ಮ ಚೇಂಬರಿಂದ ಎದ್ದು ಆಚೆಗಡೆ ಬಂದು ನಾನೆಲ್ಲ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎದ್ದು ಓಡೋದ್ರು. ಏನಿದ್ರ ಅರ್ಥ? ಈಗ ಮೇಡಮ್ ಅವ್ರು ಕೊಟ್ಟಿರ್ತಕ್ಕಂಥ ಉಡಾಪೆ ಉತ್ತರಕ್ಕೆ ಯಾರು ಹೊಣೆ? ಈಗ ಏನೂ ಇಲ್ಲ. ನಾವು ಮೇಡಮ್ ಅವ್ರಿಗೆ ಇದಕ್ಕಿಂತ ಮುಂಚೆನೇ ನಾವು ತಿಳಿಸಿದ್ವಿ ಏನಂತ, ಮೇಡಮ್ ಗುಡಿಬಂಡೆ ಪಟ್ಟಣ ಪಂಚಾಯತಿ ಪಾಪ ವ್ಯಾಪ್ತಿಗೆ ಬರ್ತಕ್ಕಂಥ ಬಡ ಜನರಿಗೆ ಎಲ್ಲನೂ ಒಳ್ಳೆ ಕಡೆ ಜಾಗ ನೋಡಿ ಪಾಪ ಸಮ್ಮುಖದಲ್ಲಿ ನಿವೇಶನ ಕೊಡಿ ಮೇಡಮ್, ಪಾಪ ಏನು ನೀವು ಮಾಡಿದ್ರೆ ಸರ್ವೆ ಮಾಡಿದ್ರೆ ನ್ಯಾಯಯುತವಾಗಿ ಇರಲಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರಿಗೆ ಅವ್ರು ಏನು ಸರ್ವೆ ಮಾಡಿದ ಮುಂಚೆನೆ ನಿವೇಶನಗಳು ಕೊಟ್ಟಿದ್ದ ಮುಂಚೆನೆ ನಾವು ಹೇಳಿದ್ವಿ ಏನು ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ವತಿಯಿಂದ. ಅದರ ಫಲಶ್ರುತಿ ಏನು ನಿವೇಶನಗಳು ಕೊಟ್ಟರು, ಅವ್ರಿಗೆ ಯಾರಿಗೆ ಬೇಕು ಅವ್ರಿಗೆ ಮಾತ್ರನೇ ಕೊಟ್ಟರು, ಅವರು ಯಾರಿಗೆ ಬೇಕು ಅವ್ರಿಗೆ ಮಾರಾಟ ಮಾಡ್ಕೊಂಡ್ರು. ಏನು ಇವಾಗ ನಾವು ಮೇಡಮ್ ಅವ್ರನ್ನ ಕೇಳೋಣ ಅಂತ ಬಂದ್ವಿ, ಏನಂತ ಮೇಡಮ್ ಎಷ್ಟು ನಿವೇಶನಗಳಾಗಿದ್ದಾವೆ ಅಲ್ಲಿ, ಎಷ್ಟು ಸಾರ್ವಜನಿಕರು ಕೊಟ್ಟಿದ್ದೀರಾ, ಇನ್ನೆಷ್ಟು ಉಳಿಕೆ ಇದಾವೆ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಬಂದಿದ್ದ ತಕ್ಷಣ ಅವ್ರು ನಮ್ಮನ್ನು ನೋಡಿದ ತಕ್ಷಣ ಇದು ಹೊರಟೋಗ್ಬಿಟ್ರು. ಈಗ ಏನು ಅಂತಂದ್ರೆ ಅನ್ಯಾಯ, ಗುಡಿಬಂಡೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲ ಬಡವರೇನೆ, ಶ್ರೀಮಂತರು ಯಾರೂ ಇಲ್ಲ. ಮುಖ್ಯ ರಸ್ತೆಯಲ್ಲಿ ಮನೆಗಳು ಕಳ್ಕೊಂಡಿರೋರು ಎಲ್ಲ ಬಡವರೇನೆ, 99% ಕೂಡ ಬಡವರೇನೆ. ಅವ್ರಿಗೂ ಮನೆಗಳು ಕೊಡ್ತೀರಾ, ಇವ್ರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಮನೆಗಳು ಕೊಟ್ಕೊಂಡು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ಏನು ಸರ್ಕಾರಿ ಜಾಗಗಳಿಗೆ ಅಕ್ರಮ ಈ ಖಾತೆಗಳು ಮಾಡ್ಕೊಂಡು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ಅಹೋಬಲ ಗುಟ್ಟದಲ್ಲಿ ಈ ಖಾತೆಗಳು ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸುಮಾರು 200 ದಿನಗಳ ಕಾಲ, 175 ದಿನಗಳ ಕಾಲ ಧರಣಿ ಮಾಡಿದ್ವಿ. ಇದಕ್ಕೆ ನಮಗೆ ಉತ್ತರ ಕೊಡಲಿಲ್ಲ. ಮೊನ್ನೆ PD madam ಅವರು ಕೂಡ ಇದ್ರ ಬಗ್ಗೆ ನಾವು ಏನು ಇಂಟಿಮೇಷನ್ ಮಾಡಿದ್ವಿ, ಅವರು ಕೂಡ ನಮಗೆ ನ್ಯಾಯವಾದ ಉತ್ತರ ಕೊಡಲಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಟ್ವಿ, ಸಾಹೇಬರು ಕೂಡ ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ. ಇದು ಏನು ಗುಡಿಬಂಡೆ ಪಟ್ಟಣ ಪಂಚಾಯತಿ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆಯೋ ಇಲ್ಲ ಇವ್ರದ್ದೇ ಆದ ಏನಾದ್ರೂ ಸಂವಿಧಾನ ಇದೆಯೋ? ನಮಗೇನೋ ಡೌಟ್ ಹೊಡಿತಾ ಇದೆ. ಏನು ಇನ್ಯಾರನ್ನ ಕೇಳಬೇಕು? ಈಗ ಅನ್ಯಾಯ ನಡೀತಾ ಇದೆ.
ಅಂದ್ರೆ ಪಟ್ಟಣ ಪಂಚಾಯತಿ ಸದಸ್ಯರೇನಾದ್ರು ಶಾಮೀಲಾಗಿದ್ದಾರಾ ಅಂತ?
100% ಆಗಿದ್ದಾರೆ. 100ಕ್ಕೆ 100% ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಏನು ಕೆಲ ಚುನಾಯಿತ ಪ್ರತಿನಿಧಿಗಳು ಕೂಡ ಸೇರ್ಕೊಂಡು ಈ ಅನ್ಯಾಯದ ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಗುಡಿಬಂಡೆಯಲ್ಲಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ನಾವು ಮುಖ್ಯಾಧಿಕಾರಿಗಳಲ್ಲಿ ಹಿಂದೆನೇ ತಿಳಿಸಿದೀವಿ, ಮೇಡಮ್ ಇವೆಲ್ಲ ಈ ರೀತಿ ನೀವು ನ್ಯಾಯಯುತವಾಗಿ ಏನನ್ನ ಸರ್ವೆ ಮಾಡಿದ್ದೀರಾ, ಅಲ್ಲಿ ನಿವೇಶನಗಳೇನನ್ನ ಹಂಚಿಕೆ ಮಾಡಿದ್ರೆ ಅಲ್ಲಿ ಕೆಲವು ನೀವು ಉಳಿಕೆ ಆಗಿರ್ತಕ್ಕಂಥ ನಿವೇಶಗಳನ್ನ ಬೇರೆಯವರು ತಮ್ಮ ಅಧಿಕಾರಿಗಳು ಹೇಳ್ಬಿಟ್ಟು, ಆದರೂ ಕೂಡ ಮೇಡಮ್ ಅವರು ನಮ್ಮ ಮನವಿಗೆ ಕಿವಿ ಕೊಡದೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾರು ಕೇಳಬೇಕಿನ್ನ ನಾವು?
ಇನ್ನು ಯಾರು ಕೇಳಬೇಕು ನಾವು? ಆಲ್ರೆಡಿ ಮುಖ್ಯಾಧಿಕಾರಿಗಳಿಂದ ಏನು PD madam ಅವ್ರಿಗೂ ಕೊಟ್ವಿ, ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಟ್ವಿ. ಇನ್ನು ಯಾರು ಕೇಳಬೇಕು? ಇನ್ಯಾರು ಬರ್ತಾರೆ? ಇಲ್ಲ ಸಂವಿಧಾನದ ಅಡಿಯಲ್ಲಿ ಇಲ್ಲಿ ಕೆಲಸ ಆಗ್ತಾ ಇದೆಯೋ, ಇಲ್ಲಿ ಇನ್ಯಾವುದಾದ್ರೂ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆಯೋ? ನಮಗೆ ತುಂಬ ಅನ್ಯಾಯವಾಗ್ತಿದೆ. ಏನು ಮಾಡೋದು? ಇನ್ಯಾರನ್ನ ಕೇಳ್ಬೇಕು ನಾವು ಕೂಡಲೇ?
ಈಗ ಹಕ್ಕುಪತ್ರಗಳು.
ಸರ್, ಈಗ ನಾವು ಇದ್ರ ಬಗ್ಗೆ ಈಗ ನಾನು ಪೇಪರಲ್ಲಿ ಬೆಳಗ್ಗೆನೆ ನೋಡಿದೆ, ಏನು ಗ್ರಂಥಾಲಯದಲ್ಲಿ ಪೇಪರಲ್ಲಿ ನೋಡಿ ಮೇಡಮ್ ಅವ್ರನ್ನ ಈಗ ಮೇಡಮ್ ಇವೇನು ಈಗ ಮೇಡಮ್ ಅವ್ರು ನಾವು ಬರ್ತಿದ್ದಂಗೆ ಎದ್ದಾಗ ಆಚೆ ಕಡೆ ಬಂದ್ಬಿಟ್ರು. ಆದರೂ ಕೂಡ ನಾವು ನಿಲ್ಲದೇನೆ ಇಲ್ಲೇ ಕೇಳಿದ್ವಿ. ಈಗ ಮುಖ್ಯಾಧಿಕಾರಿಗಳು ಏನು ಹೋಗಿ ನಾವು ದೂರು ಕೊಟ್ಟಿದ್ದೀವಿ ಠಾಣೆಯಲ್ಲಿ ಅಂತೆಲ್ಲ ಹೇಳಿದ್ದಾರೆ. ಯಾರ ಮೇಲೆ ದೂರು ಕೊಟ್ಟಿದ್ದಾರೆ? ಈಗ ಯಾರ ಮೇಲೆ FIR ಆಗಿದೆ? ತಾವು ಮೇಡಮ್ ಅವ್ರು ತಿಳಿಸ್ಬೋದಾಯ್ತಲ್ಲ ನಮಗೆ. ಈಗ ನಾವು ಇಂಥವ್ರ ಮೇಲೆ ದೂರು ಕೊಟ್ಟಿದ್ದೀವಿ, ಅವ್ರ ಮೇಲೆ FIR ಆಗಿದೆ ಏನು ಅಂತ ಹೇಳ್ಬೋದಾಯಿತು. ಅವ್ರನ್ನ ಇಮಿಡಿಯೇಟ್ ಆಗಿ ಏನು ಡಿಟೆಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ಬೋದಾಯ್ತಲ್ಲ. ಏನೂ ಆಗಿಲ್ಲ. ಇವೆಲ್ಲ ಕೇವಲ ಏನು ಮೇಲ್ಗೆ ತೋರ್ಪಡಿಕೆ ಅಷ್ಟೇ ಇವೆಲ್ಲ. ಈಗ ಅವರು ಆಲ್ರೆಡಿ ಬೆಳಗ್ಗೆ ಒಬ್ಬ ಅಧಿಕಾರಿ ನಮ್ಮ ಹತ್ರ ಹೇಳಿದ್ರು, ಎಷ್ಟೇ ಆಗಲಿ ಏನೇ ಆಗಲಿ ನಿಮ್ಮ ಕೆಲಸ ನೀವು ಬಂದು ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದಾರಂತೆ. ಇವೆಲ್ಲ ಯಾಕೆ ಈಗ ಹಂಗಾದ್ರೆ ಪೇಪರಲ್ಲಿ ಬರೋದು ಕೂಡ ಅವರಿಗೆ ಏನೇ ಆಗಲಿ ಬಿಡು ಏನೂ ಆಗಲ್ಲ ಅನ್ನೋದಿದ್ರೆ ಇನ್ನೆಷ್ಟು ಬೆಳೆದಿರ್ಬೋದು ಅವರಿಗೆ, ಇನ್ನೆಷ್ಟು ಎತ್ತರಕ್ಕೆ ಬೆಳೆದಿರ್ಬೋದು ಅವರು. ಇನ್ನು ಅವ್ರಿಗೆ ಯಾರು ಭಯ ಇಲ್ಲ ಅಂತನಾ? ಯಾಕೆ ಅಂತಂದ್ರೆ ಮೇಲಾಧಿಕಾರಿಗಳು ಗುಡಿಬಂಡೆಗೆ ಬರಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತು. ಹಾಗಾಗಿ ಏನೇ ಆಗಲಿ ಬಿಡು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಇದರ ವಿಚಾರವಾಗಿ ನಾವು ಗುಡಿಬಂಡೆ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಮುಂದಿನ ದಿನಗಳಲ್ಲಿ ಕೇವಲ ಒಂದು ವಾರದಲ್ಲಿ ಒಂದು ನಿಗದಿತ ದಿನಾಂಕ ನಮ್ಮ ರಾಜ್ಯ ಸಮಿತಿ ಆದೇಶ ತಗೊಂಡು ಗುಡಿಬಂಡೆ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ. ಹೋದ್ರೆ ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಗುಡಿಬಂಡೆ ಪಟ್ಟಣ ಪಂಚಾಯತಿಯಲ್ಲಿ ಮೇಲಾಧಿಕಾರಿಗಳಿಂದ ಧರಣಿ ಆಗಲೇಬೇಕು. ಇಲ್ಲ ಅಂತಂದ್ರೆ ಅಹೋರಾತ್ರಿ ಮತ್ತು ಏನೋ ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಏನು ಪತ್ರಿಕೆ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾರ ಅಕಸ್ಮಾತ್ ಆಯಿತು, ಒಂದು ವಾರ ಟೈಮ್ ತಗೊಳ್ತೀವಿ ನಾವು ಕೂಡ. ಮೇಲಾಧಿಕಾರಿಗಳು ಬಂದು ಇಲ್ಲೇನಾನ ಎನ್ಕ್ವೈರಿ ಮಾಡಿಲ್ಲ ಅಂತಂದ್ರೆ, ತನಿಖೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿ ಮತ್ತು ಏನೋ ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಮೀಡಿಯಾ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ರಿಟೈರ್ಡ್ ಆದವರು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆರೋಪ ಹೇಳ್ತಾ ಇದ್ರಲ್ವ, ಯಾರು ಏನು ಅದಕ್ಕೆ ಏನಾದರೂ ಉತ್ತರ ಕೊಟ್ರಾ ನಿಮಗೆ ಅಧಿಕಾರಿಗಳು?
100% 100% ಸರ್, ನಮಗೆ ನಾವು ಆಲ್ರೆಡಿ ಮಾಡಿದ್ದೀವಿ. ಏನು IT section ಅಲ್ಲಿ ಇದ್ದಾರೆ ಅಕ್ರಮವಾಗಿ, ಮತ್ತೆ ಇತರೆ ಇಲಾಖೆಗಳಲ್ಲಿ ಎಲ್ಲ ಗುಡಿಬಂಡೆ ಪಟ್ಟಣ ಪಂಚಾಯತಿಯಲ್ಲಿ 70% ಇರ್ತಕ್ಕಂಥವರೆಲ್ಲ ರಿಟೈರ್ಡ್ ನಿವೃತ್ತಿ ಆಗಿರ್ತಕ್ಕಂಥವ್ರೆ. 30% ಮಾತ್ರ ಅಧಿಕಾರಿಗಳು ಕೆಲಸ ಮಾಡ್ತಾ ಇರೋದು, ಇನ್ನು 70% ಮಾತ್ರ ಅಧಿಕಾರಿಗಳು ಎಲ್ಲ ರಿಟೈರ್ಡ್ ಆಗಿರೋರೆ. ಆದ್ರೂ ಕೂಡ ರಾಜಾರೋಷವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಮುಖ್ಯಾಧಿಕಾರಿಗಳು ದೂರು ಕೊಟ್ವಿ, ಮತ್ತೆ ಏನು PD madam ಅವ್ರಿಗೂ ದೂರು ಕೊಟ್ವಿ. ಯಾರು ದೂರು ಕೊಟ್ಟರು ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ. ಇನ್ನೇನು ಮಾಡಬೇಕು? ಗುಡಿಬಂಡೆ ಪಟ್ಟಣ ಪಂಚಾಯತಿ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಅರಿವಾಗ್ತಾ ಇದೆ. ಮೇಲಾಧಿಕಾರಿಗಳು ಬರೋಲ್ಲ ಇಲ್ಲಿಗೆ, ಇಲ್ಲೇನು ತನಿಖೆ ಆಗಲ್ಲ. ಆದರೂ ಕೂಡ ನಾವು ಪಟ್ಟು ಬಿಡಲ್ಲ. ಹೋದ್ರೆ ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಾವೇನಾದರೂ ಸುಳ್ಳು ಸುಳ್ಳು ಆರೋಪಗಳೇನ ಮಾಡ್ತಾ ಇದ್ರೆ ನಮ್ಮ ಮೇಲೆ ಕಾನೂನು ರೀತಿ ಕ್ರಮ ಆಗಲಿ, ನಾವು ಸಿದ್ಧವಾಗಿದ್ದೀವಿ.
ಮೇಲಾಧಿಕಾರಿಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ನಾವು ಇನ್ನೊಂದು ಸರಿ ಅಲ್ಲ, ಇನ್ನೂ 10 ಸರಿ ಬೇಕಾದ್ರೆ ಮನವಿ ಮಾಡ್ತೀವಿ. ಮೇಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಗುಡಿಬಂಡೆ ಬರಬೇಕು. ಏನು ಮೊನ್ನೆ ತಾನೇ ಬಾಗೇಪಲ್ಲಿಗೆ ಬಂದಿದ್ದಾರೆ, ನಿನ್ನೆ ಚಿಕ್ಕಬಳ್ಳಾಪುರ ನಗರಸಭೆ ರೈಡ್ ಬಂದಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಗುಡಿಬಂಡೆ ಪಟ್ಟಣ ಪಂಚಾಯತಿಗೆ ಏನಾರ ಬರಲಿಲ್ಲ ಅಂತಂದರೆ ನಾವಿಲ್ಲಿ ಅಹೋರಾತ್ರಿ ಧರಣಿ ಮತ್ತು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಗುಡಿಬಂಡೆ ಪಟ್ಟಣ ಪಂಚಾಯತಿ ಮಾತ್ರ ಸೂಕ್ತ ತನಿಖೆ ಆಗಬೇಕು.